ಅಯ್ಯೋ ಮೇಡಮರೇ, ಮೇಡಮರೇ, ಅವ್ರಿಲ್ಲ ಅಲ್ಲಿ, ಅವ್ರಿಲ್ಲ ಮೇಡಮರೇ. ಯಾರೋ ಇಲ್ವೋ ಅಂತನ ನಾವು ಚೆಕ್ ಮಾಡ್ತೀವಿ, ಸುಮ್ಮನೆ ಇರಮ್ಮ.
ಮೇಡಮ್ ಮೇಡಮ್ ಇಲ್ಲಿದ್ದಾನೆ, ಈ ರೂಮಲ್ಲಿ ಇದ್ದಾನೆ, ಬಚ್ಚಿಟ್ಕೊಂಡಿದ್ದಾನೆ. ಏಯ್ ಬಾರೋ ಆಚೆಗೆ ಬಾರೋ, ಬತ್ತಿಯೋ ಏನು ಬಿಡಬೇಕು, ದೊಣ್ಣೆ ತಗೊಂಡು ಏರಿಕ್ತೀನಿ ನೋಡು, ಬರ್ದಿದ್ರೆ ಆಚೆಗೆ ಬಾರೋ.
ಥೂ ಮನೆಯಾಳ, ಅದೇನ್ ಕಳ್ ಕೆಲಸ ಮಾಡ್ಯಾವನೋ ಏನ್ ಕತ್ತೀವಿ. ನಾನು ಹೇಳ್ತಿದ್ದೆ ಈ ರಾಜಿಗೆ, ನನ್ನ ಮಾತು ಕೇಳಲಿಲ್ಲ ನೋಡಿ. ಇವಾಗ ಪೊಲೀಸ್ನರೇ ಮನೆಗೆ ಬರಂಗಾಯ್ತಲ್ಲ. ಹಾ, ಇವನಿಂದನ.
ಸರ್ ಬಿಡಿ ಸರ್, ಬಿಡಿ ಸರ್, ಬತ್ತೀನಿ ಬಿಡಿ, ನಾನೇನು ತಪ್ಪು ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ ಬಿಡಿ. ತಪ್ಪು ಮಾಡಿದ್ಯೋ ಇಲ್ವೋ ಅಂತನಾ ಸ್ಟೇಷನಿಗೆ ಹೋದ್ಮೇಲೆ ಗೊತ್ತಾಗುತ್ತೆ, ನಡಿಯ.
ಹೇಳೋ, ನಿನ್ಗೆ ಯಾರೋ ಈ ಕೆಲಸ ಕೊಟ್ಟವರು? ಹಾ, ನಾಚಿಕೆ ಆಗಲ್ವಾ ಈ ತರ ಕೆಲಸ ಮಾಡಕ್ಕೆ? ಹಾ
ಮೇಡಮ್ ನಾನೇನು ತಪ್ಪು ಮಾಡಿಲ್ಲ ಮೇಡಮ್, ನಾನು ಯಾಕೆ ಹಿಂಗೆ ನೀವು ಇಟ್ಕೊಂಡು ಹಿಂಗೆ ವಿಚಾರಿಸ್ತಾ ಇದ್ದೀರಾ? ನಾನೇನು ತಪ್ಪು ಮಾಡಿದೆ ಹೇಳ್ರಿ? ಹಾಂ
ತಪ್ಪು ಮಾಡಿಲ್ಲ ಅಂದ್ಮೇಲೆ ನೀನ್ ಯಾಕೋ ಎದ್ರಕೊಂಡು ಓಡ್ ಬಂದು ಮನೇಲಿ ಬಚ್ಚಿಟ್ಕೊಂಡಿದ್ಯಾ? ಹಾ, ನಿನ್ ಹೆಂಡತಿ ನಿಮ್ಮ ಅಮ್ಮನ ಕೈಲಿ ಇಲ್ಲ ಅಂತ ಹೇಳು ಅಂತ ಹೇಳ್ಕೊಟ್ಟಿದ್ಯಾ? ಹಾ, ತಪ್ಪು ಮಾಡಿಲ್ಲ ನನ್ಗೆ ಭಯ ಯಾಕೋ ಯಾಕೋ ಬಚ್ಚಿಟ್ಕೊಂಡೆ? ಹಾ, ಓಡ್ ಬಂದು ಏ ನಮ್ಗೇನ್ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯೇನು? ನಿನ್ನಂತ ಎಷ್ಟು ಜನ ಕಳ್ಳರು ನಾವು ಹಿಡ್ದಿಲ್ಲ ಹೇಳು. ಹಾ,
ಏನೂ ಇಲ್ಲ, ನನಗೆ ಪೊಲೀಸ್ ಅಂದರೆ ಭಯ, ಅದಕ್ಕೆ ಅಲ್ಲಿಂದ ಓಡ್ ಬಂದೆ, ಏನು ಆಗುತ್ತೋ ಏನೋ ಅಂತನ. ಹಾಂ ನಂದೇನೋ ತಪ್ಪಿಲ್ಲ, ಬಿಟ್ಬಿಡ್ರಿ ನನ್ನ. ನಿನ್ನ ಕೈಯಲ್ಲಿ ಒಂದು ಸೂಟ್ ಕೇಸ್ ಇಟ್ಕೊಂಡಿದ್ದಲ್ಲ, ಎಲ್ಲೋ ಅದು? ಹಾಂ ಏನು ಮಾಡ್ತೀಯೋ, ಎಲ್ಲಿಟ್ಟು? ಅಯ್ಯೋ ನನಗೆ ಗೊತ್ತಿಲ್ಲ, ಅದನ್ನ ಅಲ್ಲೇ ಅಲ್ಲಿ ಕೆರೆಗೆ ಅಸ್ತು ಓಡ್ ಬಂದೆ ನಾನು, ನನಗೆ ಭಯ ಆಯಿತು ಅದು ಇಟ್ಕೊಂಡು ಓಡ್ ಬರೋಕ್ಕೆ, ಅದಕ್ಕೆ ಭಯ ಆಯಿತು, ಅಲ್ಲೇ ಎಸ್ತು ಬಂದೆ.
ಇಲ್ಲ ಮೇಡಮ್ ಅವರೇ, ಇಲ್ಲ, ಕೈಯಾಗ ಒಂದ ತಕೊಂಬಂದ ಕರೇದಂತದ. ಹಾ, ಒಳಗೆಲ್ಲ ಇಕ್ಕಿರ್ತಾನೆ, ತಕ ಹೋಗ್ರಿ. ಹಾ, ಇವ್ನು ಸುಳ್ಳು ಹೇಳ್ತಾ ಇದ್ದಾನೆ. ಏಯ್ ಸುಮ್ನೆ ಅದೇನೋ ಅಂತ ನಾ ಸುಮ್ನೆ ಕೊಟ್ಬಿಡು ಅವ್ರಿಗೆ. ಹಾ, ಇಲ್ಲೂ ಸುಳ್ಳು ಹೇಳ್ತಾ ಇದ್ಯಾ ರವಿ? ಹೋಗಿ ಚೆಕ್ ಮಾಡಿ, ಅದೆಲ್ಲಿದ್ರು ತಗೊಂಬನ್ನಿ, ಹೋಗಿ ಹೋಗಿ.
ಸರಿ ಓಕೆ ಮೇಡಮ್. ಸರ್ ಸರ್ ಯಾವ ಸೂಟ್ ಕೇಸು ಇಲ್ಲ, ಏನೂ ಇಲ್ಲ ಸರ್.
ಏಯ್ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು ಅಷ್ಟೇನೆ. ಹಾ, ಇಲ್ಲಾಂದ್ರೆ ನೋಡಿ ಏನೂ ಇಲ್ಲ.
ಮೇಡಮ್ ಸಿಕ್ತು ಮೇಡಮ್, ಸಿಕ್ತು.
ತಗೊಂಬನ್ನಿ ರವಿ ಇಲ್ಲಿ ನೋಡೋಣ.
ಇದೇ ಮೇಡಮ್ ಸೂಟ್ ಕೇಸು ನೋಡಿ, ಅವ್ನು ಇಟ್ಕೊಂಡ್ ಬಂದಿದ್ದು ಇದೇನೆ, ಬಿಸಾಕ್ ಬಂದಿದ್ದೀನಿ ನದಿಗೆ ಅಂತ ಹೇಳ್ತಾನೆ.
ಓಪನ್ ಮಾಡಿ ನೋಡೋಣ ಅದ್ರೊಳಗಡೆ ಏನಿದೆ ಅಂತಾನ. ಹಾ
ಮೇಡಮ್ ಇದು ಡ್ರಗ್ಸ್ ಇದ್ದಂಗಿದೆ ಮೇಡಮ್.
ಹೌದು ರವಿ, ಇದು ಡ್ರಗ್ಸ್ ಏನೇ. ಇವನ್ ಕೈಲಿ ಹೆಂಗ್ ಬಂತು?
ಅವನ್ನ ಎಳ್ಕೊಂಡೋಗಿ ಸ್ಟೇಷನ್ಗೆ ಹಾಕಿ ರುಬ್ಬಿದ್ರೆ ಯಾವಾಗ ಗೊತ್ತಾಗುತ್ತೆ ಮೇಡಮ್ ಯಾರು ಇದನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ ಅಂತನಾ? ಹಾಂ
ನಮ್ಮರೇ, ಏನದು ಏನದು ನೋಡಿ ಅಜ್ಜಿ, ಇದು ಡ್ರಗ್ಸ್ ಅಂತ, ನಶೆ ನಶೆ ಬರೋದು. ಹಾ, ಇದನ್ನ ಮಾರಾಟ ಮಾಡೋದಾಗ್ಲಿ ಅಥವಾ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಕ್ಸೋದಾಗ್ಲಿ ಅಪರಾಧ ಕಾನೂನು ಪ್ರಕಾರ. ಆದ್ರೆ ನಿಮ್ಮ ಮೊಮ್ಮಗ ಇದನ್ನ ಎಲ್ಲಿಗೆ ಸಪ್ಲೈ ಮಾಡ್ತಿದ್ದ ಅಂತ ಗೊತ್ತಿಲ್ಲ ನಮ್ಗೆ. ಯಾರೋ ಇನ್ಫಾರ್ಮೇಶನ್ ಕೊಟ್ರು, ಅದಕ್ಕೆ ಫಾಲೋ ಮಾಡ್ಕೊಂಡು ಬಂದ್ವಿ. ಸಿಗಾಕೊಂಡ ನಮ್ಮನ್ನ ನೋಡಿದ ತಕ್ಷಣ ಸೂಟ್ ಕೇಸ್ ಎತ್ಕೊಂಡು ಓಡ್ ಬಂದ. ಅದಕ್ಕೆ ನಾವು ಹಿಂದೆನೆ ಓಡ್ ಬಂದು ಸರಿಯಾಗಿ ಸಿಗಾಕೊಂಡ. ಹಾ ಹೌದಾ? ಅಯ್ಯೋ ರಾಮ, ಮತ್ತೆ ಇವನು ಏನೋ ಕೆಲ್ಸಕ್ಕೆ ಹೋಗ್ತಾ ಇದೀನಿ, ದಿವಸಕ್ಕೆ ಹತ್ತು ಸಾವಿರ ಸಂಬಳ ಕೊಡ್ತಾರೆ ಅಂತ ಹೇಳ್ತಿದ್ದ ಅವರಮ್ಮ ಇನ್ ತಗೋ ಅವ್ರ ಹೆಂಡತಿ ತಗೋನು. ನಾನು ಹಂಗೆ ಅಂದ್ಕೊಂಡೆ, ಹಂಗೂನು ಹತ್ತು ಸಾವಿರ ಯಾರು ಕೊಡ್ತಾರೆ ದಿವಸಕ್ಕೆ ಅಂತಾನ. ಹಾ ಅಲ್ಲ, ಈ ಹಗಲು ಈರುಳ್ಳಿ ಎಲ್ಲ ದುಡಿಯೋರ್ಗೆ ಹತ್ತು ಸಾವಿರ ಸಿಗಲ್ಲ, ತಿಂಗಳಿಗೆ ಹತ್ತು ಸಾವಿರ ದುಡಿಯೋಕೆ ಕಷ್ಟಪಡ್ತಾರೆ ಅಂತ ಅದ್ರಾಗೆ ಇವನು ಹತ್ತು ಸಾವಿರ ಕೊಡ್ತಾರೆ ಅಂತ ಹೇಳ್ತಿದ್ದ. ಈಗ ಗೊತ್ತಾಗ್ತೈತಿ ಯಾಕೆ ಹತ್ತು ಸಾವಿರ ಕೊಡ್ತಿದ್ರು ಅಂತಾನ. ಇದು ಮಾರಾಟ ಮಾಡೋದೆಲ್ಲ ನಾ ಅಪರಾಧನ? ಹೌದಜ್ಜಿ, ಇದನ್ನ ನಿಷೇಧ ಮಾಡಿದ್ದಾರೆ ಗೌರ್ಮೆಂಟ್ ಅವರು. ಆದ್ರೆ ಕದ್ದು ಮುಚ್ಚಿ ಸಾಗಿಸ್ತಾರೆ ಕೆಲವರು ಕಳ್ಳರು. ಹಾ, ಇಂಥವ್ರ ಇಟ್ಕೊಂಡು. ಅದಕ್ಕೆ ಇದು ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ.
ಹೌದಾ? ಅಯ್ಯೋ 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 ಅಯ್ಯೋ, ಇಂಥ ಕೆಲಸ ಮಾಡ್ತಾ ಇದ್ದಾನ ನನ್ನ ಮೊಮ್ಮಗ. ಅಯ್ಯೋ ದೇವ್ರೇ, ನಾನು ಅವಾಗಲೇ ಹೇಳ್ದೆ ಈ ಮೂದೇವಿಗೆ, ನನ್ನ ಸೊಸೆಗೆ, ವಿಚಾರಿಸೆ ಏನ್ ಕೆಲಸ ಮಾಡ್ತಾನೆ ಅಂತ. ನನ್ನ ಮಾತು ಕೇಳಲಿಲ್ಲ, ನನ್ನೇ ಬೈದ್ಲು. ನನ್ನ ಮಗ ಇಷ್ಟೊಂದು ಸಂಪಾದನೆ ಮಾಡ್ತಾನೆ ಅಂತ ಹೊಟ್ಟೆ ಉರಿ ಅಂತಾನ. ಈಗ ನೋಡು ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು. ಹಾ ಏ ಮನು, ನಾಚಿಕೆ ಆಗಲ್ವೇನು ಇಂಥ ಕೆಲಸ ಮಾಡಕ್ಕೆ? ಹಾ, ಈಗ ಅನುಭವಿಸು, ಪೊಲೀಸ್ನವ್ರ ಕೈಗೆ ಸಿಗಾಕೊಂಡು ಸರಿಯಾಗಿ ಬೆಂಡೆತ್ತುತ್ತಾರೆ, ಸ್ಟೇಷನಿಗೆ ಕರ್ಕೊಂಡೋಗಿ. ಹಾ
ಅಯ್ಯೋ ಅಜ್ಜಿ, ನನಗೆ ಗೊತ್ತಿಲ್ಲ ಕಣಜ್ಜಿ, ಯಾರೋ ಕೊಟ್ಟರು ತಗೊಂಡೋಗು ಅಂತನ ನಾನು ಆಯಿತು ತಗೊಂಡೋಗ್ತೀನಿ ಅಂತ ತಗೊಂಬತ್ತಿದ್ದೆ ಅಷ್ಟೇನೆ. ಇವರು ನನ್ನೇ ಹಿಡ್ಕೊಂಡವ್ರೆ. ಇದು ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಇದು ಡ್ರಗ್ಸು ಅಂತಲೂ ನನಗೆ ಗೊತ್ತಿರಲಿಲ್ಲ ಮೇಡಮರೇ, ನನಗೆ ಗೊತ್ತಿರಲಿಲ್ಲ ಮೇಡಮರೇ ಇದು ಇಂಥದ್ದು ಅಂತ ಹೇಳಿ ನಾನು ಅವ್ರ ಹೇಳಿದ ಕೆಲಸ ಮಾಡ್ತಿದ್ದೆ ಅಷ್ಟೇನೆ. ಹಾಂ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನೇನು ಮಾಡಬೇಡಿ, ನನ್ನ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬೇಡ್ರಿ. ಓಹೋ, ಏನಪ್ಪ ಈಗ ನಾಟಕ ಆಡ್ತಾ ಇದ್ಯಾ? ಇದು ಡ್ರಗ್ಸ್ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅದು ಇದು ಅಂತನ? ಹಾಂ, ಹೈ, ನೀನು ವಿದ್ಯಾವಂತ ತಾನೇ, ಓದಿದ್ಯಾ ತಾನೇ? ಏನು ಎತ್ತ ಅಂತ ಕೇಳ್ದಲೇನೆ ಅವ್ರ ಹತ್ರ ಕೆಲಸ ಮಾಡ್ತಿದ್ಯೇನೋ? ಯಾರೋ ಅವರು, ಎಲ್ಲಿಂದ ಕಳಿಸ್ತಾ ಇದ್ದಾರೋ? ಹಾಂ, ಎಲ್ಲಿಗೆ ತಗೊಂಡೋಗಿ ಕೊಡ್ತಿದ್ಯೋ? ಅದ್ಯಾವುದು ಗೊತ್ತಿಲ್ಲ ನನಗೆ. ಅಲ್ಲಿ ಯಾರೋ ಬಂದು ಇಸ್ಕೊಂಡು ಹೋಗೋರು, ನಾನು ಬೆಂಗಳೂರಿಂದ ನಾ ಅಲ್ಲಿಗೆ ತಗೊಂಡೋಗಿ ಕೊಡ್ತಿದ್ದೆ ಅಷ್ಟೇನೆ. ಹ್ಞೂ, ನನಗೇನು ಗೊತ್ತಿಲ್ಲ, ಏನೂ ಆಗಲ್ಲ, ಹುಷಾರಾಗಿ ತೊಗೊಂಡೋಗು ಅಂತ ಹೇಳ್ತಾ ಇದ್ರು ಅಷ್ಟೇನೆ. ನನಗೇನು ಕೆಲಸ ಇರಲಿಲ್ವಲ್ಲ, ಸುಮ್ಮನೆ ಹಿಂಗೆ ಕೆಲಸ ಕೇಳ್ಕೊಂಡು ಹೋಗ್ತಾ ಇದ್ದೆ. ಅವಾಗ ಅವ್ರು ಸಿಕ್ಕಿದ್ರು, ನಿನಗೆ ಕೆಲಸ ಕೊಡ್ತೀನಿ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಕೆಲಸ, ಆದರೆ ಎನ್ನ ಸ್ವಲ್ಪ ಹುಷಾರಾಗಿ ಮಾಡಬೇಕು, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದರು. ಆಯಿತು ಅಂತ ನಾನು ಮಾಡ್ತಾ ಇದ್ದೆ. ಆದರೆ ನಿಮಗೆ ಯಾರು ಹೇಳಿದ್ರೋ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲೇನೇನೆ? ಹಾ, ನೀನ್ ಕೆಲಸ ಮಾಡ್ತಿದ್ಯಾ? ಇದನ್ನೆಲ್ಲ ನಾವು ನಂಬೇಕಾ? ಹೌದು ಮೇಡಮ್ ಅವರೇ, ನಂಬ್ರಿ, ನನ್ನ ಮಗನ ಏನು ಮಾಡ್ಬೇಡ್ರಿ, ಹೇಳ್ಕೊಂಡು ಹೋಗ್ಬೇಡ್ರಿ, ಏನೋ ತಪ್ಪಾಯ್ತು ಬಿಟ್ಬಿಡ್ರಿ, ಇದೊಂದ್ಸಲ ತಪ್ಪಾಯ್ತು ಅಂತ ನಾವು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವಿ. ಇನ್ಮೇಲೆ ಇಂಥ ಕೆಲ್ಸಕ್ಕೆಲ್ಲ ಹೋಗಕ್ಕೆ ನಾವು ಬಿಡಲ್ಲ ಮೇಡಮ್ ಅವರೇ. ನನ್ನ ಮಗ ಅಮಾಯಕ, ಅವ್ನಿಗೇನು ತಪ್ಪು ಸರಿ ಯಾವುದು ಅಂತ ಗೊತ್ತಾಗಲ್ಲ, ಬಿಟ್ಬಿಡ್ರಿ, ಅವನೇನು ಮಾಡಬೇಡ್ರಿ ಮೇಡಮ್ ಅವರೇ, ದಯವಿಟ್ಟು ಬಿಟ್ಬಿಡಿ. ಹೌದು ಮೇಡಮ್, ನನ್ನ ಗಂಡಗೆ ಏನು ಗೊತ್ತಾಗಲ್ಲ, ಡ್ರಗ್ಸು ಪಕ್ಸು ಅಂತ ಅವ್ರಿಗೇನು ಗೊತ್ತೇ ಇರಲಿಲ್ಲ. ಯಾರೋ ಕಳ್ಳರು ಹೇಳ್ಕೊಟ್ಟು ಕೊಟ್ಟಿದ್ದಾರೆ ಅಷ್ಟೇ, ದುಡ್ಡಿನ ಆಸೆಗೆ ಈ ಥರ ಎಲ್ಲ ಕೆಲಸ ಮಾಡಿದ್ದಾರೆ. ಮನೇಲಿ ಬೇರೆ ಇವ್ರು ಬೇರೆ ಎಲ್ಲನ ಸೈಟು ಪೈಟು ಎಲ್ಲ ತಗೊಂಡ್ರು, ಅದಕ್ಕೆ ನಾವು ಬೇರೆ ಹೇಳ್ತಾ ಇದ್ವಿ ನೀವು ಸೈಟ್ ತಗೊಳಲ್ವಾ ಅಂತನ ಅತ್ತೆ ಬೇರೆ ಬೈದ್ರು, ಅಜ್ಜಿ ಬೇರೆ ಬೈತಾ ಇದ್ರು, ನೀನ್ ದುಡಿಯಲ್ಲ ಗುಳ್ಸಲ್ಲ ಅಂತನ. ಅದಕ್ಕೆ ಅತಿ ಆಸೆಗೆ ಬಿದ್ದು ಈ ತರ ಕೆಲಸ ಮಾಡ್ಬಿಟ್ಟಾರೆ. ಬಿಟ್ಬಿಡಿ, ಇದೊಂದ್ಸಲ ಬಿಟ್ಬಿಡಿ ಮೇಡಮ್. ಏನ್ರಿ ಒಂದ್ಸಲ ಎರಡ್ ಸಲ ಬಿಟ್ಬಿಡು ಅಂತ ಅನ್ನೋಕ್ಕೆ ಇವನೇನ್ ಸಣ್ಣ ಹುಡುಗನ? ಹಾ, ಮಾಡಿರೋದು ಇಂಥ ದೊಡ್ಡ ಫ್ರಾಡ್ ಕೆಲಸ. ಇಂಥವ್ರನ್ನ ಏನೋ ಬಿಟ್ರೆ ಅಷ್ಟೇ, ಮುಂದೊಂದ್ ದಿವಸ ಚಿಕ್ಕ ಮಕ್ಳ ಕೈಯಲ್ಲೆಲ್ಲ ಡ್ರಗ್ಸ್ ಇರುತ್ತೆ. ಹಾ, ಈಗಲಿಂದಾನೇ ಬೇರೆ ಸಮೇತ ಕಿತ್ತಾಕ್ಬೇಕು. ಅದೆಲ್ಲೆಲ್ಲಿದ್ದಾರೆ, ಯಾರ್ಯಾರಿಗೆ ಸಪ್ಲೈ ಮಾಡ್ತಿದ್ದ ಅಂತ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅವ್ರನ್ನೆಲ್ಲ ಒದ್ದು ಒಳಗಾಕ್ಬೇಕು. ಹಾ, ಹೇಯ್ ನಡಿಯೋ.
ಅಯ್ಯೋ ಮೇಡಮ್, ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲ, ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ, ನಾನು ಬಿಟ್ಬಿಡಿ ಮೇಡಮ್.
ಬಿಡ್ಬೇಕಾ? ನಡಿ ಸ್ಟೇಷನ್ ನಡಿ, ಸರಿಯಾಗಿ ಬಿಡ್ತೀವಿ. ಹಾ, ನಾಲ್ಕು ಬಿಟ್ರೆ ಸರಿಯಾಗುತ್ತೆ. ನಿನಗೆ ಇದನ್ನೆಲ್ಲ ತಂದ್ಕೊಡ್ತಿದ್ದಾರೆ ಯಾರು? ನೀನು ಎಲ್ಲಿ ತಗೊಂಡು ಹೋಗಿದ್ದೆ, ನಿನಗೆ ಯಾರು ಸಂಬಳ ಕೊಡ್ತಿದ್ದಾರೋ ಅದನ್ನೆಲ್ಲ ತನಿಖೆ ಮಾಡಿ ನಾವು ಮೇಲಧಿಕಾರಿಗಳಿಗೆ ವರದಿ ಕೊಡಬೇಕು. ಹಾ, ಇಲ್ಲಾಂದ್ರೆ ನಮ್ಮನ್ನ ಕ್ಲಾಸ್ ತಗೊಂತಾರೆ ನಮ್ಮ ಹೈಯರ್ ಆಫೀಸರ್ಸ್. ನಡಿ. ಏನೋ ಇನ್ನು ಮಕ ನೋಡ್ತಿದ್ಯಾ? ಹೇಳಕ್ ಕೇಳಿಸ್ತಾ ಇಲ್ವಾ? ಈಗ ಬಿಡ್ಬೇಕಾ ಒಂದ ದೊಣ್ಣೆ ತಗೊಂಡು?
ಇಲ್ಲ ಮೇಡಮ್, ಬರ್ತೀನಿ ನಡೀರಿ.
ಅಯ್ಯೋ ಅತ್ತೆ, ಅತ್ತೆ ಎಳ್ಕೊಂಡು ಹೋಗ್ತಾ ಇದಾರೆ. ಅತ್ತೆ ಬೇಡ ಅಂತ ಹೇಳತ್ತೆ. ರೀ ರೀ ಮೇಡಮ್ ಬಿಡ್ರಿ, ಮೇಡಮ್ ಬಿಡಿ ನನ್ನ ಗಂಡನ್ನ. ಅಯ್ಯೋ ಮಧು, ಏನೇ ಇದು ಇಂಥ ಕೆಲಸ ಆಗೋಯ್ತು.
ಮಾಡಬಾರ್ದು ಕೆಲಸ ಮಾಡಿದ್ರೆ ಹಿಂಗೆ ಆಗೋದು. ಹಾಂ, ಇಂಥವ್ರಿಗೆಲ್ಲ ಶಿಕ್ಷೆ ಆಗದಿದ್ರೆ ಅಷ್ಟೇ, ಇನ್ನೊಂದು ದಿವಸ ಬುದ್ಧಿ ಕಲಿಯಲ್ಲ.
ಅಯ್ಯೋ ಎಂತ ಕೆಲಸ ಆಗೋಯ್ತು. ಹೋಗ್ಲಿ ಬಿಡೆ ಮಧು, ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ, ನೋಡೋಣ ಬಿಡು ಏನಾಗುತ್ತೆ ಅಂತನ. ನಾನು ಹೇಳಿದ್ರೆ ನಾನು ಹೇಳಿದ್ರೆ ನೀನ್ ನನ್ನ ಮಾತು ಕೇಳಿದ್ರೆ ನೀವು ಹಾ ನಮ್ಮನೆ ಬೈದ್ರಿ, ಹತ್ತು ಸಾವಿರ ದುಡಿತಾನೆ ನನ್ನ ಮಗ ಅಂತ ಹೊಟ್ಟೆ ಉರಿ ಹಂಗೆ ಹಿಂಗೆ ಅಂತನ. ಈಗ ನೋಡು ಅನುಭವಿಸು, ಹೋಗ್ತಾ ಇದ್ದಾನೆ ಜೈಲಿಗೆ. ಹಾ, ಇಷ್ಟ ದಿನ ಹೆಂಗೋ ಎಗ್ ರೈಸ್ ಅಂಗಡಿ ಮಾಡ್ಕೊಂಡಿದ್ದ, ಅದನ್ನ ಮಾಡ್ಕೊಂಡಿರ್ಬೇಕು ತಾನೆ ತೆಪ್ಪುಗೆ. ಅದ್ ಬಿಟ್ಬಿಟ್ಟು ಅತಿ ಆಸೆ ಬಿದ್ದು ಹಿಂಗ್ ಹೋದ್ರೆ ಹಿಂಗೆ ಆಗೋದು ಗತಿ. ಹಾ, ನಾನು ಹೇಳಿದ್ರೆ ಕಳ್ ಕೆಲಸ ಮಾಡ್ತಾ ಇದ್ದಾನೆ ವಿಚಾರಿಸು ಅಂತಂದ್ರೆ ಏನಂದೆ ನೀನು? ಹಾ, ಅಯ್ಯೋ ಅತ್ತೆ, ಇಂಥ ಕೆಲಸ ಮಾಡ್ತಾನೆ ಅಂತ ನನಗೇನು ಗೊತ್ತು? ನನ್ನ ಮಗ ಬುದ್ಧಿವಂತ, ಎಲ್ಲ ಒಳ್ಳೆ ಸಂಬಳ ದುಡಿತಾ ಇದ್ದಾನೆ ಅಂತ ನೀವೆಲ್ಲ ಹೊಟ್ಟೆ ಉರ್ಕೊಂಡು ಹಿಂಗೆ ಹೇಳ್ತಾ ಇದ್ದೀರಾ ಕಳ್ ಕೆಲಸ ಅದು ಇದು ಅಂತ ಅಂತ ನಾನು ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಅವನು ಇಂಥ ಕಳ್ ಕೆಲಸ ಮಾಡ್ತಾನೆ ಅಂತ ನನಗೇನು ಗೊತ್ತಿತ್ತು ಹೇಳ್ರಿ. ಅಯ್ಯೋ, ಈಗ ಅವನ್ನ ಹೆಂಗ್ ಬಿಡಿಸ್ಕೊಂಡ್ ಬರೋದು? ಅತ್ತೆ, ಈಗ ಹತ್ರ ಏನು ಬರಂಗಿಲ್ಲ. ಹಾ, ಅದನ್ನೇ ಎಗ್ ರೈಸ್ ಅಂಗಡಿನ ಇಂಪ್ರೂವ್ ಮಾಡ್ಕೊಂಡು ಅಲ್ಲಿ ಗೋಬಿ ಮಾಡೋದು, ಕಬಾಬ್ ಮಾಡೋದು, ಇನ್ನು ಏನಾದ್ರೂ ಮಾಡೋದು, ಅದ್ರ ಜೊತೆಗೆ ಪಾನಿಪುರಿನೋ ಏನಾದ್ರೂ ಮಾಡೋದು, ಅದೆಲ್ಲ ಮಾಡಿದ್ರೆ ವ್ಯಾಪಾರ ಚೆನ್ನಾಗ್ ಆಗೋದು. ಹಾ, ಅಷ್ಟು ಬುದ್ಧಿ ಇಲ್ವಾ ಈ ಮನುಗೆ? ಹಾ, ನಿಮ್ಗೂ ಇಲ್ಲ. ನಾವ್ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ. ನೋಡಿ, ಒಳ್ಳೆ ರೀತಿಲಿ ದುಡಿಬೇಕು. ಅದ್ ಬಿಟ್ಬಿಟ್ಟು ಈ ತರ ಕಳ್ಳ ಕೆಲಸ ಮಾಡಿದ್ರೆ ಯಾವತ್ತೂ ಉದ್ಧಾರ ಆಗಲ್ಲ. ಅದೇನೋ ಹೇಳ್ತಾರಲ್ಲ, ಕಳ್ಳೆಂಟಿ ಎಂದಿದ್ರು ಮುಂಡೆ ಅಂತನ, ಹಂಗಾಗುತ್ತೆ. ಹಾ, ಎಂದಾದ್ರೂ ಒಂದ್ ದಿವಸ ಸಿಗಾಕೊಳ್ಳೇಬೇಕು ಕಳ್ತನ ಮಾಡಿದವರು. ಏನೇ ನಂದಿನಿ, ನನ್ ಗಂಡ ಇಂಥ ಕೆಲಸ ಮಾಡಿದಾನೆ ಅಂತ ಆಡ್ಕೊಂತ ಇದೀಯಾ? ಆಡ್ಕೋ ಆಡ್ಕೋ. ಅಯ್ಯೋ ಮಧು, ನಾನ್ ಯಾಕೆ ಆಡ್ಕೊಳ್ಳಿ ಹೇಳು, ಇರೋ ಸತ್ಯ ಹೇಳ್ತಾ ಇದೀನಿ ಅಷ್ಟೇನೆ. ಹಾ, ಹೋಗ್ರಿ, ಏನು ಮಾಡಕ್ಕಾಗಲ್ಲ, ಅನುಭವಿಸ್ಲೇಬೇಕು. ಅನುಭವಿಸಿದ್ರೇನೆ ಗೊತ್ತಾಗದು ಅವನಿಗೂನು. ಹಾ ನಂದಿನಿ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಹಾ ನಡಿ, ಸುಮ್ನೆ ಊಟ ಮಾಡೋಣ. ಸರಿ ಅಜ್ಜಿ, ಬನ್ನಿ. ಅಯ್ಯೋ ಮಧು, ಏನಮ್ಮ ಮಾಡೋದು ಇವಾಗ? ಹಾ, ನನಗಂತೂ ಗಾಬರಿ ಆಗ್ತೈತೆ ಕಣೆ, ಅವನು ಬಿಡ್ತಾರೋ ಇಲ್ವೋ. ನನಗೂ ಹಂಗೆ ಅನಿಸ್ತೈತೆ ಅತ್ತೆ. ಅಯ್ಯೋ, ನಮ್ಮ ಮನೆ ಬರನೇ ಸರಿ ಇಲ್ಲ, ಎಲ್ಲ ಒಳ್ಳೇದಾಯ್ತು, ಹೆಂಗೋ ನನ್ನ ಗಂಡ ಚೆನ್ನಾಗಿ ದುಡಿತಾರೆ, ಇನ್ಮೇಲಾದ್ರೂ ನಾನಂತೂ ಚೆನ್ನಾಗಿರ್ಬೋದು ಅಂತ ನಾನೇನೇನೋ ಕನಸು ಕಟ್ಕೊಂಡಿದ್ದೆ. ಆದ್ರೆ ಇದು ಒಂದು ವಾರನೂ ಇರ್ಲಿಲ್ವಲ್ಲ ನಮ್ಮ ಖುಷಿ. ಅಯ್ಯೋ ಅತ್ತೆ, ಅಳಬೇಡ ಸುಮ್ಮನಿರೆ, ಯಾರನ್ನ ಕೇಳೋಣ, ಇದೇನ್ ಮಾಡ್ಬೇಕು, ಹೆಂಗೆ ಬಿಡಿಸ್ಕೊಂಬರೋದು ಅಂತಾನೆ ಯಾರನ್ನ ಕೇಳ್ಕೊಂಡು ದೊಡ್ಡನ್ನ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬರೋಣ, ಸುಮ್ಮನಿರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.